ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕರ್ನಾಟಕ ಜನತಾ ಪಕ್ಷವು ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಉಪಚುನಾವಣೆಯಲ್ಲಿ ತಮ್ಮ ಅಭ್ಯರ್ಥಿಯನ್ನು ಬೆಂಬಲಿಸಲು ನಿರ್ಧರಿಸಿದೆ. ಜಿಲ್ಲಾ ಅಧ್ಯಕ್ಷ ಬಾಲಸುಬ್ರಹ್ಮಣ್ಯ ಚೌಧರಿಯವರು ಈ ಸಂದರ್ಭದಲ್ಲಿ ಮಾತನಾಡಿ ಸ್ಥಳೀಯರು ಉದ್ಯೋಗದ ಕೊರತೆಯನ್ನು ವ್ಯಕ್ತಪಡಿಸಿದರು. ನೂತನ ಅಧ್ಯಕ್ಷನಾಗಿ ಎನ್ ಅಂಜಿನಪ್ಪ ಅವರನ್ನು ಆಯ್ಕೆ ಮಾಡಲಾಗಿದೆ.
ಈ ಹಿಂದೆ ಸ್ಪರ್ಧೆ ಮಾಡಿದಂಥವ್ರು ಇದ್ದಾರಲ್ಲ.
ಪಕ್ಷ ಸ್ಪರ್ಧೆ ಮಾಡಿದಂಥ ವ್ಯಕ್ತಿಗಳಲ್ಲ ಸರ್, ಪಕ್ಷದಲ್ಲಿ ಕೆಲಸ ಮಾಡಿದಂಥ ಕಾರ್ಯಕರ್ತರುಗಳು,
ಹೌದು sir, K J P sir, K J P ಇದು ನಮ್ಮದು K J P K J P ಆಯ್ತು. ಇಲ್ಲ ಸರ್, ಇದು ಮುಗಿಸ್ಕೊಂಡು ಇಲ್ಲಿ ಹೋಗ್ಬರ್ರಿ ಸರ್.
ನಿಷ್ಠಾವಂತರು, ಅವರು ನಮ್ಮ ಪಕ್ಷಕ್ಕೆ ಬರ್ಬೇಕಂತೇಳಿ ಬೆಂಬಲ ಕೊಡ್ತಿದ್ದಾರೆ.
ಇಲ್ಲ, ಲೇಟ್ ಸರ್, ಲೇಟ್ ಆಗಿದೆ ಅಂತ ಹೇಳಿದೆ.
ಯಾಕಂದ್ರೆ ಅಲ್ಲಿ ತಿರಸ್ಕಾರವಾದ ಮಾ ಆಗಿದ್ದಂತಹ ಅಥವಾ ಏನು ಅವರ ಮನಸ್ಸು ನೊಂದಿಕೊಂಡು ಬಂದಂಥ ಬರುವಂಥ ಒಂದು ಸಮಯ ಸಂದರ್ಭಗಳಾಗಿದೆ.
Right sir, right sir, right sir.
ಆಲ್ರೆಡಿ ಫೋನಿನ ಮೂಲಕ ನಮಗೆ ಸಂಪರ್ಕದಲ್ಲಿ ಇದ್ದಾರೆ, ಕರೆ ಮಾಡಿದ್ದಾರೆ, ಸಂಪರ್ಕದಲ್ಲಿ ಇದ್ದಾರೆ. ಅವರು ಒಂದು ಸಮಯ ಸಂದರ್ಭ ನಾವು ಬರ್ತೀವಿ ಅಂತೇಳಿ ಅವರು ಒಂದು ಆಶ್ವಾಸನೆಯನ್ನು ಸಹ ಅವರು ಕೊಟ್ಟಿದ್ದಾರೆ. ಸರಿಸುಮಾರು ಏನಿಲ್ಲ ಅಂದ್ರೆ ಒಂದು ನೂರು ಮಂದಿ ಮೇಲೆ ನನ್ನ ಹತ್ರ ಕಾಂಟ್ಯಾಕ್ಟ್ ನಂಬರ್ ಇದೆ ಪ್ರೆಸೆಂಟ್ ಎರಡು ಪಕ್ಷದಿಂದ. ಆದರೆ ಈ ನೂರು ಮಂದಿಯಿಂದನೇ ನಾನು ಏನು ಮಾಡ್ತೀನಿ, ನನ್ನ ಒಂದು ಪಕ್ಷಕ್ಕೆ ಏನು ಮುಟ್ಟಿಸ್ಬೇಕು, ನಾವು ಗುರಿ ಮುಟ್ತೀವಿ, ಸ್ಪರ್ಧೆ ಅಂತೂ ಮಾಡ್ತೀವಿ. ನಾವು ತಪ್ಪದೇ ಆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸೋದು ಸತ್ಯ, ಆ ಸ್ಪರ್ಧೆಯಲ್ಲಿ ಗೆಲ್ಲುವುದು ಸತ್ಯ. ನಮ್ಮ ಒಂದು ಪಕ್ಷದ ಸಿದ್ಧಾಂತ ನಮ್ಮ ಕರ್ನಾಟಕದ, ನಮ್ಮ ಕನ್ನಡಿಗರ, ನಮ್ಮ ಸಂಡೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಲೋಕಲ್ ಅಭ್ಯರ್ಥಿಗೆ ನಾವು ಟಿಕೆಟ್ ಕೊಡುವುದು.
ಈಗ ಚುನಾವಣೆ ಇರೋದ್ರಿಂದ ಯಾಕೆ ಆ್ಯಕ್ಟಿವ್ ಆದ್ರ ನೀವು?
ಸರ್?
ಚುನಾವಣೆ ಇರೋದ್ರಿಂದ ಆ್ಯಕ್ಟಿವ್ ಆದ್ರ?
ಇಲ್ಲ ಸರ್, ಅಷ್ಟು ಮುಂಚೆಯಿಂದನೇ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಲೇ ನಾವು ಎಂಟು ತಿಂಗಳಿಂದ ನಾವು ಪ್ರಾರಂಭ ಮಾಡಿವಿ ಇಡೀ ನಮ್ಮ ಕರ್ನಾಟಕದಲ್ಲಿ. ಈಗ ಕರ್ನಾಟಕದಲ್ಲಿ ಮೂರು ಕ್ಷೇತ್ರಗಳಲ್ಲಿ ನಮ್ಮ ಒಂದು ಕೆ ಜೆ ಪಿ ಸ್ಪರ್ಧೆ, P J P K J P ಕಡೆಯಿಂದ ಸ್ಪರ್ಧೆ ಮಾಡ್ತಿದ್ದೀವಿ ಸರ್.
ಮೂರು ಕಡೆ ಅಂದರೆ
ಮೂರು ಕಡೆ, ಇವಾಗ ಶಿಕಾರಿಪುರದಲ್ಲಿ,
ಈಗ ಉಪಚುನಾವಣೆ ಉಪಚುನಾವಣೆ ಶಿಕಾರಿಪುರನೇ ಐತೆ.
ಹಾಂ, ಇವಾಗ ಉಪಚುನಾವಣೆಗೆ ಮೂರು ಕಡೆ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ. ಏನು ಸರ್?
ಹ್ಞೂ, ಐತೆ ಐತೆ.
ಶಿಕಾರಿಪುರ
ಆಯ್ತು ಆಯ್ತು.
ಇದೆ ಸರ್.
ಹೌದಾ?
ಹ್ಞೂ,
ಹೇಳ್ರಿ, ಶಿಕಾರಿಪುರ, ಸಂಡೂರು.
ಶಿಗ್ಗಾವಿ ಶಿಗ್ಗಾವಿ.
ಸಂಡೂರು, ಇದು ಚಾಮರಾಜನಗರ.
ಸರ್, ಒಂದು ಸೆಕೆಂಡ್, ನೀವು ಕಡೆ ಬರ್ರಿ.
ಹಲೋ.
ಓಕೆ.
ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವ್ರು ಕೂಡ ಈ ಕೆ ಜೆ ಪಿ ಪಕ್ಷವನ್ನು ಕಟ್ಟಿ ರಾಜ್ಯದಲ್ಲಿ ಎಲ್ಲ ಕಡೆಗೂ ವಿಧಾನಸಭಾ ಕ್ಷೇತ್ರಕ್ಕೆ ಹಾಕಿದ್ರು.
ಹೌದು ಹೌದು
ಸೊ ಅವರು ಮೂರರಿಂದ ಐದು ಸೀಟ್ ತೊಗೊಳ್ಲಿಕ್ಕೆ ಕೂಡ ಆಗಲಿಲ್ಲ.
ಹೌದು,
ತಾವು ಈ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ತಾವು ಅಭ್ಯರ್ಥಿಯನ್ನು ಹಾಕ್ತೀವಿ ಅಂತ ಹೇಳ್ತೀರಿ, ಈ ಯಶಸ್ಸನ್ನು ಕಾಣ್ತೀರಾ ಅಂತಕ್ಕಂಥದ್ದು ಜನರು.
ಖಂಡಿತವಾಗಿ ನಾವು ಕಾಣ್ತೀವಿ ಸರ್, ಖಂಡಿತವಾಗಿ ನಾವು ಕಾಣ್ತೀವಿ.
ಸರ್, ಇವಾಗ ನಡೆಯುವಂತಹ ಘಟನೆಗಳಿಗೆ ನಾವು ಮಾಧ್ಯಮಗಳ ಮೂಲಕ ನಾವು ನೋಡ್ತಾ ಇದ್ದೀವಿ, ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೀವಲ್ಲ ಸರ್. ಪ್ರತಿಯೊಂದು ನಾವು ಇವಾಗ ಒಬ್ಬರ ಮೇಲೆ ಒಬ್ಬರು ನಿಂದೆ ಹಾಕ್ಕೊಂಡು ಇದ್ದಾರೆ ಹೊರತು ಅವರು ಪಕ್ಷದ ಮೇಲೆ ಜನರ ಮೇಲೆ ಒಂದು ಏನು ಚ ಚಟುವಟಿಕೆಗಳನ್ನು ಅವರು ತೋರಿಸ್ತಾ ಇಲ್ಲ. ಇನ್ನೊಂದು ಏನಂದ್ರೆ ಹದಿನೈದು ವರ್ಷದಿಂದ ನಾವಿಲ್ಲಿ ನೋಡ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಆ, ಸರ್ಕಾರಗಳು ಯಾವ ರೀತಿಯಲ್ಲಿ ಇಲ್ಲಿ ಆ, ಕುಂದುಕೊರತೆಗಳನ್ನು ನೀಗಿಸ್ತಾ ಇದೆ ಅನ್ನೋದು ನಾವು ಗಮನಿಸ್ತಾ ಇದ್ದೀವಿ. ಯಾಕೆಂದ್ರೆ ಇಲ್ಲಿ ಹುಟ್ಟಿ ಬೆಳೆದಂತಹ ಮೂವತ್ತು ನಲವತ್ತು ವರ್ಷದಿಂದ ಹುಟ್ಟಿ ಬೆಳೆದಂತವರಿಗೆ ಇಲ್ಲಿ ಒಂದು ಸ್ವಂತ ಮನೆ ಇಲ್ಲ. ಅದಕ್ಕೆ ನನ್ನ ಹತ್ರ ಆಧಾರಗಳಿದೆ ಸರ್. ರಸ್ತೆಗಳ ಕೊರತೆ ಇದೆ, ನೀರಿನ ಕೊರತೆ ಇದೆ, ಮಕ್ಕಳಿಗೆ ಹೋಗ ಯಾಕೆಂದ್ರೆ ಹಳ್ಳಿಗಳಿಂದ ಹೋಗಿ ಬರಲಿಕ್ಕೆ ಬಸ್ಸಿನ ಕೊರತೆಗಳಿದೆ. ಇವಾಗ ಯಾರು ನಾವು ಗ್ಯಾರಂಟಿಗಳು ಯಾರು ಕೇಳಿಲ್ಲಲ್ಲ, ನಾವು ಗ್ಯಾರಂಟಿ ಕೊಡೋದಿಲ್ಲ, ನಮ್ಮ ಪಕ್ಷ ವಾರಂಟಿನೂ ಕೊಡೋದಿಲ್ಲ. ನಾವು ಕೆಲಸ ಮಾಡಿ ಜನರಿಗೆ ನಾವು ಅವ ನಮ್ಮ ನಮ್ಮ ಏನು ಕೆಲಸ ಇದೆಯೋ ಅದನ್ನ ನಾವು ನಿಷ್ಠೆಯಿಂದ ನಾವು ಮಾಡ್ತೀವಿ. ವಿದ್ಯಾವಂತರು ನಿರುದ್ಯೋಗಿಗಳಾಗಿದ್ದಾರೆ. ಇಲ್ಲಿ ಅನೇಕ ಕಂಪನಿಗಳಿದೆ, ಕಂಪನಿಗಳಿಂದ ಇಲ್ಲಿಯ ಸ್ಥಳೀಯರಿಗೆ ಉದ್ಯೋಗವೂ ಇಲ್ಲ, ಏನು ಡಿಗ್ರಿಗಳಾಗಿದ್ದಾವೆ. ಆದರೆ ಮಕ್ಕಳು ನೋಡಿದ್ರೆ ಎಲ್ಲೋ ಬೆಂಗಳೂರಿಗೆ ಹೋಗಬೇಕು ಅಥವಾ ಎಲ್ಲೋ ಕೆಲಸಗಳನ್ನು ಹುಡುಕಿ ಹೋಗಿ ಹೋಗುವಂಥ ಸಮಯ ಆಗಿದೆ. ಆಕಸ್ಮಿಕ ಇಲ್ಲಿ ಲೋಕಲ್ ಅವರಿಗೆ ಏನನ್ನ ಕೆಲಸ ಬೇಕಂತ ಬಂದ್ರೂ ಸಹ ಅವ್ರಿಗೆ ಎಲ್ಲಿ ಎಷ್ಟು ಸಿಗ್ತಾ ಇದೆ, ಇಲ್ಲಿ ಆರು ಸಾವಿರ ಎಂಟು ಸಾವಿರ ಅಂತ ಸಂಬಳ ಕೊಡ್ತಾರೆ. ಅದೇ ಬಿಹಾರಿನಿಂದ, ಮಹಾರಾಷ್ಟ್ರದಿಂದ, ರಾಜಸ್ಥಾನದಿಂದ ಕರ್ಕೊಂಡ್ ಬಂದವರಿಗೆ ಮೂವತ್ತು ಸಾವಿರ ನಲವತ್ತು ಸಾವಿರ ಏನೋ ಸಂಬಳವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮಲ್ಲಿ ಏನ್ ಕೊರತೆ ಆಗಿದೆ? ಯಾರೋ ಒಂದು ನಾಲ್ಕು ಮಂದಿ ಲೋಕಲ್ ಅವ್ರು ತಗೊಂಡು ಬಿಟ್ಟು ಹೋಗಿದ್ದಾರೆ ಅಂದ್ರೆ ಇಡೀ ಲೋಕಲ್ ಅಲ್ಲಿ ಇರುವಂತ ಪ್ರತಿಯೊಬ್ಬರು ಅದೇ ರೀತಿಯಲ್ಲಿ ಆಲೋಚನೆ ಮಾಡಿದ್ರೆ ಹೇಗೆ ಸರ್? ಅನೇಕ ಕಂಪನಿಗಳಿದೆ, ಬೇಕಾದಷ್ಟು ನಿರುದ್ಯೋಗಿಗಳಿದ್ದಾರೆ ಸರ್ ನಮ್ಮ ಸಂಡೂರು ಕ್ಷೇತ್ರದಲ್ಲಿ. ನಮ್ಮ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ದಿನ ನಮ್ಮ ಬಳ್ಳಾರಿಯ, ನಮ್ಮ ಕರ್ನಾಟಕದ ಜನತಾ ಪಕ್ಷ ಬಳ್ಳಾರಿ ಜಿಲ್ಲಾ ಮಟ್ಟದಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಅಲ್ಲಿ ಕಾರ್ಯಚಟುವಟಿಕೆಗಳನ್ನು ನೆರವೇರಿಸ್ತಾ ಇದ್ವಿ. ಈಗ ಯಾಕೆಂದರೆ ಕಡೆಯ ದಿನಮಾನಗಳಲ್ಲಿ ವಿಧಾನಸಭೆಯ ಚುನಾವಣೆಯನ್ನು ಭಾಗವಹಿಸಲಿಕ್ಕೆ ನಮ್ಮಿಂದ ಆಗಲಿಲ್ಲ. ಯಾಕೆಂದರೆ ನಮ್ಮ ಸಂಸ್ಥಾಪಕರು ಆ ಒಂದು ವಿಧಿವಶ ಆದ ಕಾರಣ ಅಲ್ಲಿ ನಾವು ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಈಗ ನಮ್ಮ ಬಳ್ಳಾರಿಯ ಕ್ಷೇತ್ರದ, ನಮ್ಮ ಬಳ್ಳಾರಿಯ ಜಿಲ್ಲೆಯ ಸಂಡೂರು ಕ್ಷೇತ್ರದಲ್ಲಿ ಉಪಚುನಾವಣೆ ಇರುವ ಕಾರಣ ಈಗ ನಾವು ನಮ್ಮ ಒಂದು ನೂತನ ಅಧ್ಯಕ್ಷರನ್ನು ಅಧ್ಯಕ್ಷ ಸ್ಥಾನವನ್ನಾಗಿ ಅವರಿಗೆ ನಾವು ನೀಡ್ತಾ ಇದ್ದೀವಿ. ಇವರ ಹೆಸರು ಅಂಜಿನಪ್ಪ ಎನ್ ಅಂತೇಳಿ ಕೆ ಜೆ ಪಿ ಪಕ್ಷದ ನೂತನ ಸಂಡೂರು ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಈ ಉಪಚುನಾವಣೆಯಲ್ಲಿ ನಾವು ಭಾಗವಹಿಸಲಿಕ್ಕೆ, ನಾವು ಸ್ಪರ್ಧೆ ಮಾಡಲಿಕ್ಕೆ ನಾವು ಸ ಅಭ್ಯರ್ಥಿಯನ್ನು ಹಾಕ್ತೀವಿ. ಈ ಸಾರಿ ಖಂಡಿತವಾಗಿಯೂ ನಾವು ನಮ್ಮ ಒಂದು ಪಕ್ಷದಿಂದ ಪಕ್ಷದಿಂದ ಸಂಪೂರ್ಣವಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಈ ಇಂದಿನಿಂದಲೇ ನಾವು ಪ್ರಾರಂಭ ಮಾಡಬೇಕಂತೇಳಿ ನಾವು ನಿರ್ಧಾರ ಮಾಡಿಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಇಲ್ಲಿ ನಡೆದಂತಹ ಅನೇಕ, ಯಾಕಂದರೆ ಇವಾಗ ಎರಡು ಪಕ್ಷಗಳೇ ಇರೋದು, ಆ ಎರಡು ಪಕ್ಷದಲ್ಲಿ ಈಗ ಅನೇಕ ಏನು ಹಗರಣಗಳಿಂದ ಕೆಲವು ಕುಂದುಕೊರತೆಗಳಿಂದ ಡಿವೈಡ್ ಆಗುವಂತಹ ಒಂದು ಸಮಯ ಸಂದರ್ಭವೂ ಇದೆ. ಆದ ಕಾರಣ ಈ ಸಾರಿ ನಮ್ಮ ಪಕ್ಷಕ್ಕೆ ಜನ ಬೆಂಬಲ ಕೊಡ್ತಾರೆ. ಅದೇ ರೀತಿಯಲ್ಲಿ ನಮಗೆ ಬಿ ಜೆ ಪಿಯ ಹಳೆಯ ಕಾರ್ಯಕರ್ತರು ಕೆಲವರು ನಮ್ಮಲ್ಲಿ ಸೇರ್ಪಡೆಯಾಗಲಿಕ್ಕಿದ್ದಾರೆ. ಮತ್ತು ಕಾಂಗ್ರೆಸ್ಸಿನ ಕೆಲವು ಕಾರ್ಯಕರ್ತರು ಸಹ, ಹಳೆ ಕಾರ್ಯಕರ್ತರು ಅವರು ಸಹ ನಮ್ಮಲ್ಲಿ ಸೇರ್ಪಡೆಯಾಗಲಿಕ್ಕೆ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಾವು ನಮ್ಮ ಒಂದು ಕೆ ಜೆ ಪಿ ಪಕ್ಷವನ್ನು ನಾವು ಗೆಲ್ಲಿಸ್ತೀವಿ ಎಂಬುದು, ಜನರು ನಮಗೆ ಬೆಂಬಲ ಕೊಡ್ತಾರೆ ಎಂಬುದು ನಮಗೆ ವಿಶ್ವಾಸ ಇದೆ. ಮತದಾರರು ನಮಗೆ ಎಲ್ಲರನ್ನು ಕೈ ಬಿಡು, ನಮ್ಮ ಒಂದು ಪಕ್ಷವನ್ನು ಕೈ ಬಿಡುವುದಿಲ್ಲ ಎಂಬ ಒಂದು ವಿಶ್ವಾಸ ನಮ್ಮಲ್ಲಿದೆ.
ಇದನ್ನ
ಇಲ್ಲ ಸರ್, ನನಗೆ ಅದ್ರ ಬಗ್ಗೆ, ಯಾಕೆಂದರೆ ಇವಾಗ ಅದ್ರ ಬಗ್ಗೆ ಮಾತನಾಡುವಷ್ಟು ನನಗೆ ಇಲ್ಲ. ನನ್ನ ಪಕ್ಷದ ಏನಿದೆನೋ ಅಲ್ಲಿವರೆಗೆ ನಾನು, ಯಾಕೆಂದರೆ ಒಬ್ಬರ ಬಗ್ಗೆ ನಾನು ಜಾಸ್ತಿ ನಾನು ಮಾತಾಡಲಿಕ್ಕೆ ಹೋಗಲ್ಲ ಸರ್. ಆಗಿದೆ, ಅವರು ಅದನ್ನು ತಪ್ಪು ಮಾಡಿದರೆ ತಪ್ಪು ಮಾಡಿದವರು
ಶಿಕ್ಷೆ ಅನುಭವಿಸ್ತಾರೆ.
ಶಿಕ್ಷೆ ಅನುಭವಿಸ್ಬೇಕು ಅಷ್ಟೇ
ಶಿಕ್ಷೆ ಆಮೇಲೆ.
ನಿಮ್ಮ ನಿಮ್ಮ ಸಂಘದ ಬಗ್ಗೆ ಹೇಳ್ರಿ.
ಸರ್. ನಮ್ಮ ಪಕ್ಷ ಬಂದು ಎರಡು ಸಾವಿರದ ಕೆ ಜೆ ಪಿ ಕರ್ನಾಟಕ ರಾಜ್ಯ ಕರ್ನಾಟಕ ಜನತಾ ಪಕ್ಷ ಎರಡು ಸಾವಿರದ ಎಂಟರಲ್ಲಿ ಸ್ಥಾಪನೆ ಸ್ಥಾಪನೆ ಆಗಿದ್ದು, ಎರಡು ಸಾವಿರದ ಹನ್ನೆರಡನಲ್ಲಿ ಅದು ಒಂದು ಸಮ ಎಲ್ಲಿ ಹಾವೇರಿಯಲ್ಲಿ ಒಂದು ಜನರ ಒಂದು ಸಮ್ಮುಖದಲ್ಲಿ
ನಿಮ್ಮ ಪಕ್ಷ.
ಎಷ್ಟನೇ ಇಸ್ವಿ ನಿಮ್ದು ಸ್ಟಾರ್ಟ್?
ಎರಡು ಸಾವಿರದ ಎಂಟರಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು ಪಕ್ಷ ರಿಜಿಸ್ಟ್ರೇಷನ್ ಸರ್.
ಹ್ಞೂ.
ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಒಂದು ಪಕ್ಷದ ಒಂದು ಕಾರ್ಯಕ್ರಮ ನಡೆದಿದ್ದು ಎರಡು ಸಾವಿರದ ಹನ್ನೆರಡು ಡಿಸೆಂಬರ್ ಒಂಬತ್ತನೇ ತಾರೀಕರಂದು. ನಮ್ಮ ಸಂಸ್ಥಾಪಕರ ಹೆಸರು ಬಂದು ದಿವಂಗತ್ ಶ್ರೀ ಸನ್ಮಾನ್ಯ ಶ್ರೀ ಪ್ರಸನ್ನ ಕುಮಾರ್, ನಾ ಏನ ಪದ್ಮನಾಭ ಪ್ರಸಮ ಪ್ರಸನ್ನ ಕುಮಾರ್ ಅವರು ಸಂಸ್ಥಾಪಕರು. ಈಗ ನಮ್ಮ ರಾಜ್ಯದ ಅಧ್ಯಕ್ಷರು ಬಂದು ಶ್ರೀ ಸನ್ಮಾನ್ಯ ಶ್ರೀ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಯಾರಂದ್ರಿ?
ಇದ್ದೀರಾ?
ಹೌದು ಸರ್, ಇವರಿಗೆ ಬಂದು ಅಧ್ಯಕ್ಷ ಸ್ಥಾನವನ್ನು ನಾವು ನೀಡ್ತಾ ಇದ್ದೀವಿ ಸರ್.
ಯಾರ್ಯಾರಿಗೆ ಏನೇನು ಡೆಸಿಗ್ನೇಷನ್ಸ್ ಇದೆ? ಯಾರವರು?
ಅಂಜನೇಯ ಅಂತೇಳಿ, ಲಿಂಗದಹಳ್ಳಿ.
ಅಂಜನೇಯ ತಾಲೂಕು ಅಧ್ಯಕ್ಷರ?
ಹಾಂ, ಅಂಜಿನಪ್ಪ, ಎನ್ ಅಂಜಿನಪ್ಪ. ಹಾಂ ಸರ್, ಸರ್ ಎನ್ ಅಂಜಿನಪ್ಪ ಅಂತೇಳಿ.
ನಮಸ್ಕಾರ ಮಾಡಿ, ನಮಸ್ಕಾರ.
ಮತ್ತೆ
ನಮಸ್ಕಾರ ಸರ್ ಎಲ್ಲರಿಗೆ.
ನಾವು
ಮತ್ತು ಇವರಿಗೆ ಬಂದು ಪ್ರಧಾನ ಕಾರ್ಯದರ್ಶಿ.
ಒಂದು ನಿಮಿಷ ಬರ್ಕೊಂತೀವಿ, ಅವಾಗ ಹೇಳ್ರಿ.
ಹಾಂ, ಓಕೆ. ಈ ಮುಂದೆ ಬರುವಂತಹ ಉಪಚುನಾವಣೆಯಲ್ಲಿ ಭಾಗವಹಿಸ್ತೀವಿ ಅನ್ನೋಕೆ ಆ ಒಂದು ಉದ್ದೇಶ. ಎರಡನೇದು, ನಮ್ಮ ಪಕ್ಷ ಇಲ್ಲಿ ಸ್ಥಾಪನೆ ಆಗಿದೆ, ಇಲ್ಲಿಂದ ಪ್ರಾರಂಭವಾಗುತ್ತೆ ನಮ್ಮ ಪಕ್ಷದ ಒಂದು ಚಟುವಟಿಕೆಗಳು ಅಂತೇಳಿ ಆ ಒಂದು. ಮತ್ತೊಂದು, ಇಲ್ಲಿ ಅಧ್ಯಕ್ಷರಿಗೆ ಒಂದು ಅಧ್ಯಕ್ಷರ ಒಂದು ಸ್ಥಾನವನ್ನು ನಾವು ನೀಡ್ತಾ ಇದ್ದೀವಿ, ಅಂದರೆ ನೇಮಕಾತಿ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಉದ್ದೇಶ ಕಾರಣ.
ನಿಮ್ಮ ಪಕ್ಷದ ವತಿಯಿಂದ ಏನಾದರೂ ಪ್ರಣಾಳಿಕೆ ರೆಡಿ ಮಾಡ್ಕೊಂಡಿದ್ದೀರಾ?
ಪ್ರಣಾಳಿಕ ಅಂದರೆ ಇವಾಗ ಸದ್ಯಕ್ಕೆ ನಾವು ಏನು ರೆಡಿ ಮಾಡಿಲ್ಲ ಸರ್ ಅಂತೀವಲ್ಲ, ನಾವು ಸರ್ಕಾರದ ಜನರಿಗೆ ಏನು ಮಾಡಬೇಕು ಎನ್ನುವುದು ಸರ್ಕಾರದ ಒಂದು ಆದೇಶಗಳು ಉದ್ದೇಶಗಳು ಇದಾವೋ ಅದನ್ನು ನಾವು ಜನರಿಗೆ ಪ್ರಜೆಗಳಿಗೆ ನಾವು ಮುಟ್ಟಿಸ್ತೀವಿ, ಮತದಾರರಿಗೆ ಮುಟ್ಟಿಸ್ತೀವಿ.
ನಿಮ್ಮ ಪಕ್ಷದ್ದೇ ಆದಂಥದ್ದು ಏನಾದರೂ ಇರಬೇಕಲ್ಲ ಪ್ರಣಾ ಪ್ರಣಾಳಿಕೆ.
ಏನು ಸರ್, ಪಕ್ಷದಿಂದ ಪ್ರಣಾಳಿಕೆ ಅಂದರೆ ನಾವು ಆದ್ಯತೆಯನ್ನು ಪ್ರತಿಯೊಬ್ಬರಿಗೂ ಆದ್ಯತೆ ಕೊಡ್ತಾ ಇದ್ದೀವಿ. ಮತದಾನರು ಯಾರೆಲ್ಲ ನಮಗೆ ಯಾವ ರೀತಿಯಲ್ಲಿ, ಯಾಕೆಂದರೆ ನಾವು ಏನೋ ಒಂದು ಆಸೆ ತೋರಿಸಿಯೋ ಅಥವಾ ಒಂದು ಅಂಶಗಳನ್ನು ಕೊಟ್ಟು ನಾವು ಮತದ ಮತವನ್ನು ಯಾಚನೆ ಮಾಡುವುದಿಲ್ಲ. ನಾವು ನಿಷ್ಠೆಯಿಂದ ಕೆಲಸವನ್ನು ಮಾಡ್ತೀವಿ. ನಮ್ಮ ಕೆಲಸ ನೋಡುವಾಗ ಅವರು ಮಾಡಲಿ, ಮನೆ ಮನೆಗೆ ನಾವು ಮುಟ್ತೀವಿ, ನಮ್ಮ ಒಂದು ಸಿದ್ಧಾಂತಗಳನ್ನು ಮುಟ್ಟಿಸ್ತೀವಿ. ಅದರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಸರ್.
ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಆಡಳಿತ ಇತ್ತಲ್ಲ, ಅದರ ಏನು ಲೋಪಗಳನ್ನ ನೀವು ಜನರಿಗೆ ತೋರ್ಸಕ್ ಬಯಸ್ತೀರಿ?
ಸರ್, ನಾನು ಲೋಪಗಳನ್ನು ಒಬ್ಬರನ್ನು ಒಂದು ಪಕ್ಷವನ್ನು ನಾನು ನಿಂದಿಸಲಿಕ್ಕೇನೂ ನಾನು ಜಾಸ್ತಿ ಹೋಗಲ್ಲ. ಇವಾಗ ಎಲ್ಲ ಸಂಪೂರ್ಣವಾಗಿ ಅಲ್ಲಲ್ಲ
ಅಲ್ಲ, ನಿನ್ಸ ವಿಷಯ ಅಲ್ಲ, ಎಲ್ಲಿ ಫೇಲ್ಯೂರ್ ಆಗಿದೆ ಅಂತ ಈಗ ಜನಗಳಿಗೆ ಸಂಬಂಧಪಟ್ಟಂಗೆ.
ಸರ್, ಇವಾಗ ಫೇಲ್ಯೂರ್ ಆಗಿರೋದಂದ್ರೆ ರಸ್ತೆಗಳು ರಸ್ತೆಗಳನ್ನು ಸರಿಯಾಗಿ ಇಲ್ಲ, ದುರ್ವ್ಯವಸ್ಥೆಯಲ್ಲಿದೆ. ಶಾಲೆ ಮಕ್ಕಳು ಮೊನ್ನೆ ರೀಸೆಂಟಾಗಿ ಮಳೆ ಬಂತು, ಮಳೆ ಬರುವಾಗ ಮುರಾರಿಪುರ ಎಲ್ಲಿದೆ, ಮುರಾ ಮುರಾರಿಪುರದಿಂದ ಕ್ರಾಸಿಗೆ ಎಲ್ಲಿದೆ, ಸಣ್ಣ ಸಣ್ಣ ಮೂರು ಕ್ಲಾಸ್ ನಾಲ್ಕನೇ ಕ್ಲಾಸ್ ಮಕ್ಕಳು ಅಲ್ಲಿಂದ ನಡ್ಕೊಂಡು ಬರ್ತಿದ್ದಾರೆ. ಬಸ್ ಫುಲ್ ಆಗಿ ನಿಂದ್ರಿಸಲ್ದಂಗೆ ಹೋಗಿದೆ. ಆ ಮಕ್ಕಳ ಪರಿಸ್ಥಿತಿ ಏನು? ಮಳೆ ಬರ್ತಾ ಇದೆ, ರಾತ್ರಿ ಸಾಯಂಕಾಲ ಆರೂವರೆ ಆಗಿದೆ, ಆರೂವರೆ ಹಾಂ ಆರೂವರೆ ಸುಮಾರಿಗೆ. ಆ ಮಕ್ಕಳ ಪರಿಸ್ಥಿತಿ ಏನು ಸರ್? ಅಂದರೆ ಒಂದು ಜವಾಬ್ದಾರಿ. ಇವಾಗ ಮಕ್ಕಳಿಗೆ ನೀವು ಬಸ್ಗಳನ್ನು ನೀವು ಗ್ಯಾರಂಟಿಗಳು ಕೊಟ್ಟು ಬಸ್ಗಳನ್ನು ಕಡಿಮೆ ಮಾಡಿದರೆ ಹೇಗಾಗುತ್ತೆ ಸರ್? ಜನರಿಗೆ ಅದು ಕೊರತೆ ಆಗಲ್ವಾ? ಅದು ತೊಂದರೆ ಆಗಲ್ವಾ? ಬಸ್ ಬಸ್ ಪಾಸ್ ಅಮೌಂಟ್ ಕಟ್ಟಿ ಬಸ್ ಪಾಸ್ ತಗೊಂಡಾಗಲೇ ಯಾರಿಗೆ ಟಿಕೆಟ್ ಕೊಡ್ತಾರೋ ಅವರಿಗೆ ಮಾತ್ರ ನೀ ಏರ್ಸ್ಕೊಂತಿದ್ರು ಬಸ್ಸಲ್ಲಿ. ಈಗ ಯಾವಾಗ ಉಚಿತ ಬಂತೋ ಈಗ ಇನ್ನು ದೊಡ್ಡವ್ರದ್ದೇ ಅಲ್ಲಿ ಜಾಸ್ತಿ ಆಯಿತು. ಮಕ್ಕಳನ್ನು ಅವ್ರು ಎಲ್ಲಿ ಹೋಗ್ತಾರೆ ಸರ್? ಅವ್ರ ಪರಿಸ್ಥಿತಿ ಏನು?
ಅಲ್ಲ ಅಲ್ಲ, ಇದು ರಾಜ್ಯದ ಸಮಸ್ಯೆ, ಇದು ರಾಜ್ಯದ ಸಮಸ್ಯೆ ಎಲ್ಲ ಕಡೆ ಇರೋದು.
ಮಳೆಯಲ್ಲಿ ಅವ್ರು ಎಷ್ಟು ಗಂಟೆಗೆ ಮನೆ ಮುಟ್ಟಬೇಕು ಸರ್? ಅಂತ ಮಕ್ಕಳಿಗೆ ರಾಜ್ಯ ಸಮಸ್ಯೆ ಇದೆ. ಹಾಂ ಸರ್.
ನಮ್ಮ ಸಂಡೂರು ತಾಲೂಕಲ್ಲಿ ನೀವೇನು ಸಮಸ್ಯೆಗಳನ್ನ ಗುರುತಿಸಿದಿರಾ?
ಸರ್, ಇವಾಗ ನಮ್ಮ ಸಂಡೂರು ತಾಲೂಕಿನಲ್ಲಿ ನಾವು ಏನು ಸಮಸ್ಯೆಯನ್ನು ಹುಟ್ಟಿಸಿಲ್ಲ. ಮನೆ ಇಲ್ದವರಿಗೆ ಮನೆ ಕೊಡ್ತೀನಿ ಅಂತ ಹೇಳಿದ್ರು, ಮನೆ ಇನ್ನೂ ಇದುವರೆಗೆ ತಯಾ ಇದಾಗಿಲ್ಲ ಸರ್, ಸಿದ್ಧತೆ ಆಗಿಲ್ಲ. ನೀರಿನ ಕೊರತೆಯನ್ನು ನಾವು ನೀಗಿಸ್ತೀವಿ ಅಂತ ಹೇಳಿದ್ರು, ಇದುವರೆಗೆ ನೀರಿನ ಕೊರತೆಯನ್ನು ನೀಗಿಸ್ತಾ ಇಲ್ಲ. ಕಲುಷಿತವಾದ ನೀರೇ ಬರ್ತಾ ಇದೆ ಕೆಲವು ವಾರ್ಡ್ಗಳಲ್ಲಿ ಹೋದಾಗ.